ರೀ ಅನನ್ಯ ಭಟ್ ಯಾರ್ರೀ? ವಸಂತ್ ಗಿಳಿಯಾರ್, ಚಕ್ರವರ್ತಿ ಸೂಲಿಬೆಲೆ, ಕಿರಿಕ್ ಕೀರ್ತಿ, ಪುನೀತ್ ಕೆರೆಹಳ್ಳಿ. ಅನನ್ಯ ಭಟ್ ಯಾರ್ರೀ? ಅನನ್ಯ ಭಟ್, ಸುಜಾತ ಭಟ್ ಅವಮ್ಮ ಹೇಳುತ್ತಲ್ರಿ, ನಾವು ಸನಾತನ ಹಿಂದೂಗಳು ಅಂತ ಹೇಳ್ತಾರಲ್ರಿ. ಸನಾತನ ಹಿಂದೂ ನಮ್ಮ ಸಮುದಾಯದ ರೀತಿನಲ್ಲಿ ನಾವು ಸಂಸ್ಕಾರ ಮಾಡ್ಬೇಕು, ನಮ್ಗೆ ಅಸ್ಥಿ ಪಂಜರ ಕೊಡಿ ಅಂತ ಕೈ ಮುಗಿದು ಕೇಳ್ತಾರಲ್ರಿ ಆ ವೃದ್ಧ ತಾಯಿ. ಇದು ಯಾವ್ದು ಗೊತ್ತಾಗ್ಲಿಲ್ವೇನ್ರಿ ವಸಂತ್ ಗಿಳಿಯಾರ್ ಅವರೇ ನಿಮ್ಗೆ? ವಸಂತ್ ಗಿಳಿಯಾರ್ ಅವರೇ ಎಲ್ಲಿ ಹೋದ್ರಿ? ಕೋಲಾರದ ಸಂದೇಶ ಜೊತೆ ಮಾತಾಡಿದ್ರಲ್ಲ, ಯಾರನ್ನ ಉಳಿಸ್ಲಿಕ್ಕೆ ಹೋದ್ರಿ? ಯಾವ ಸಂದೇಶ ಕೊಡ್ಲಿಕ್ಕೆ ಹೋದ್ರಿ? ಈಗ ಎಲ್ಲೂ ಹೋದ್ರಪ್ಪ? ಈಗ ಎಲ್ಲಿ ಹೋದ್ರಿ? ನಿಮ್ಮ ಚಕ್ರವರ್ತಿ ಸೂಲಿಬೆಲೆ ಜೊತೆ ಕುತ್ಕೊಂಡು ಹುಡುಕಾಟ ಅಂತ ಮಾಡಿದ್ರಲ್ಲ, ಈಗ ಯಾಕೆ ಹುಡುಕಾಟ ಮಾಡ್ತಾ ಇಲ್ಲ ವಸಂತ್ ಗಿಳಿಯಾರ್ ಅವರೇ? ಪ್ರಾಮಾಣಿಕವಾಗಿ ನೀವು ಪತ್ರಕರ್ತರಾಗಿ ನೀವು ಸತ್ಯವನ್ನ ಹೇಳೋರಾಗಿದ್ರೆ ಇಷ್ಟೊತ್ತಿಗೆ ಆಗಲೇ ಈ ಪ್ರಕರಣ ಬೆಳಕಿಗೆ ಬಂದ ನಂತರ, ಏನ್ ತಲೆಬುರುಡೆಗಳ ವಿಚಾರ ಬಂದ ನಂತರ ಇಮಿಡಿಯೇಟ್ ಆಗಿ ಫೀಲ್ಡ್ ಇಳಿಬೇಕಾಗಿತ್ತು. ಮಾಡ್ತಾ ಇರುವುದೇನ್ರಿ ನೀವು? ಯಾರ ರಕ್ಷಣೆಗೆ ಮಾಡ್ತಾ ಇದ್ದೀರಿ? ಅದ್ಯಾರೋ ಒಬ್ಬ ಹೆಣ್ಣು ಮಗಳು ಹೇಳದ್ನಲ್ಲ ನೀವು, ಒಂದೂವರೆ ಲಕ್ಷ ರೂಪಾಯಿ ಯಾವ್ದೋ ಒಂದು ಕೋಆಪರೇಟ್ ಕ್ರೆಡಿಟ್ ಕೋಆಪರೇಟಿವ್ ಇಂದ ಒಬ್ಬ ಯೂಟ್ಯೂಬರ್ಗೆ ಟ್ರಾನ್ಸ್ಫರ್ ಆಯ್ತು ಅಂತೇಳಿ. ಈ ಕೆಲಸ ಮಾಡೋದಕ್ಕ, ಈ ಕೆಲಸ ಮಾಡೋದಕ್ಕೋಸ್ಕರವಾಗಿ ಹಿಂದುತ್ವವನ್ನ ಬಳಸ್ಕೊಳ್ಬೇಕಾ? ಈ ಕೆಲಸ ಮಾಡೋದಕ್ಕೋಸ್ಕರವಾಗಿ ಪತ್ರಿಕೋದ್ಯಮವನ್ನ ಬಳಸ್ಕೊಳ್ಬೇಕಾ? ಈ ಕೆಲಸ ಮಾಡೋದು ಒಂದು ಸಂಘಟನೆನ್ರಿ ವಸಂತ್ ಗಿಳಿಯಾರ್ ಅವರೇ? ಪ್ರಾಮಾಣಿಕವಾಗ್ರಿ. ಒಂದು ತುತ್ತು ಅನ್ನ ಕಷ್ಟಪಟ್ಟು ದುಡಿದು ತಿಂದ್ರು ಹೊಟ್ಟೆ ತುಂಬುತ್ತೆ. ಅದೇ ಯಾವ್ದೋ ಅಡ್ಡದಾರಿಗೆ ಹೋಗ್ಬಿಟ್ಟು ನಾವೇನೋ ದುಡ್ಡು ಸಂಪಾದನೆ ಮಾಡ್ತೀನಿ ಅಂದ್ರೆ ಹೊಟ್ಟೆಗೆ ಅರಗಿಸ್ಕೊಂಡ್ರೆ ಅದು ಅನ್ನ ಅಲ್ಲ ರೀ. ವಸಂತ್ ಗಿಳಿಯಾರ್ ಅವರೇ, ನಿಮ್ಮ ಟೀಮ್ ಇದೆಯಲ್ಲ, ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ, ಕೊರಗಜ್ಜನ ಮುಂದೆ ನಿಂತ್ಕೊಂಡು ಲವ್ ಜಿಹಾದ್ ಬಗ್ಗೆ ಮಾತನಾಡಿ, ಏನೋ ಇನ್ನೊಂದು ಧರ್ಮದ ಬಗ್ಗೆ ಮಾತನಾಡಿ ಹೋದ್ರಲ್ಲ, ಏನೋ ದೊಡ್ಡ ಸಾಧನೆ ಮಾಡ್ಬಿಟ್ಟಿವಿ ಅಂತೇಳಿ ರಾಮೋತ್ಸವಕ್ಕೆ ಬಂದ್ರಲ್ಲ, ಇವಾಗ ಎಲ್ಲೋದ್ರಪ್ಪ ಎಲ್ಲಾನು? ಗೂಗಲ್ ಪೇ ಫೋನ್ ಪೇ ಗಿರಾಕಿ ಪುನೀತ್ ಕೆರೆಹಳ್ಳಿ ಎಲ್ಲಿ ಹೋದ್ನಪ್ಪ ಈ ಮನುಷ್ಯ? ತೊಡೆ ಟಟ್ಟದ್ನಲ್ಲ ಅಲ್ಲಿ ಬಂದು. ಕಿರಿಕ್ ಕೀರ್ತಿ ಎಲ್ಲಿ ಹೋದ್ನಪ್ಪ? ಎಲ್ಲರೂ ಸಹ ಗಾಯಬಾಗೋಗ್ಬಿಟ್ಟಿದ್ರಿ ನೀವು. ನೀವು ನಿಜವಾಗೂ ಹೇಳ್ತೀವಿ ಕೇಳಿ, ಇನ್ನು ಮುಂದೆ ಯಾವತ್ತಿಗೂ ಸಹ ಕೇಸರಿ ಶಾಲುಗಳನ್ನ ತೊಡಬೇಡಿ. ಇನ್ನು ಮುಂದೆ ನೀವು ಯಾರೂ ಸಹ ಹಿಂದುತ್ವದ ಬಗ್ಗೆ ಮಾತನಾಡಕ್ ಹೋಗ್ಬೇಡಿ. ಇಡೀ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಾ ಇದ್ದೀರಿ. ಅಲ್ಲಿ ಆಗಿರುವಂತಹ ನೂರು ಅಸ್ಥಿ ಪಂಜರಗಳು ಎಲ್ಲದೂ ಸಹ ಸಿಕ್ಕಿದ್ರೆ ಎಲ್ಲವೂ ಸಹ ಹಿಂದೂಗಳದೇ ಆಗಿರ್ತದೆ. ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ, ಇವೆಲ್ಲ ಗೊತ್ತಾಗಲ್ವಾ? ಏನು ಪಾಕಿಸ್ತಾನ್, ಇಂಡಿಯಾ ಪಾಕಿಸ್ತಾನ್ ವಾರಲ್ಲಿ ಅಲ್ಲಿ ಯಾರು ಕಮಾಂಡರ್ಗಳು ನಿಮ್ಗೆ ಡಿಕ್ಟೇಟ್ ಮಾಡ್ತಾರ, ನಾಲ್ಕು ಒಳಗ್ಬಿಡುತ್ತೆ ಪಾಕಿಸ್ತಾನ, ಹಂಗಾಗ್ಬಿಡುತ್ತೆ, ಭೂಪಟದಲ್ಲಿ ಇರಲ್ಲ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತೀರಲ್ರಿ ಚಕ್ರವರ್ತಿ ಸೂಲಿಬೆಲೆ ಅವರೇ. ಇಲ್ಲಿ ನಡೀತಾ ಇರುವಂತ ವಿಚಾರಗಳು ಗೊತ್ತಾಗಲ್ವಾ? ಇಂಡಿಯಾ ಪಾಕಿಸ್ತಾನ್ ಬಗ್ಗೆ ಮಾತನಾಡುವಂತವ್ರು, ಇಸ್ರೇಲ್ ಬಗ್ಗೆ ಮಾತನಾಡುವಂತವ್ರು, ಇಲ್ಲಿ ನಿಮ್ಮದೇ ಸಮುದಾಯದ, ನಿಮ್ಮದೇ ಹಿಂದೂ ಧರ್ಮದ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಕೈ ಮುಗಿದು ಕಣ್ಣೀರ್ ಹಾಕ್ತಾ ಇದ್ದಾಳೆ, ನನ್ಗೆ ನ್ಯಾಯ ಕೊಡಿಸಿ ಅಂತೇಳಿ. ಗೊತ್ತಾಗ್ತಾ ಇಲ್ವೇನ್ರಿ ನಿಮ್ಗೆ?
ಗೊತ್ತಾಗ್ತಾ ಇಲ್ವಾ? ಇಂತಹ ಡ್ರಾಮಾಗಳನ್ನ ಯಾಕೆ ಆಡ್ತೀರಿ? ಇಂತಹ ಮುಖವಾಡ ಹಾಕೊಂಡು ಯಾಕೆ ಹುಡುಕಾಟ ನಡೆಸ್ತೀರಿ? ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಯಾವತ್ತು ಜಯ ಇದೆ. ಯೋಚನೆ ಮಾಡಿ ಚಕ್ರವರ್ತಿ ಸೂಲಿಬೆಲೆ ಅವರೇ, ಯೋಚನೆ ಮಾಡಿ ವಸಂತ್ ಗಿಳಿಯಾರ್ ಅವರೇ, ಯೋಚನೆ ಮಾಡಿ ಕಿರಿಕ್ ಕೀರ್ತಿ ಅವರೇ, ಯೋಚನೆ ಮಾಡಿ ಗೂಗಲ್ ಪೇ, ಫೋನ್ ಪೇ ಪುನೀತ್ ಕೆರೆಹಳ್ಳಿ ಅವರೇ, ಯೋಚನೆ ಮಾಡಿ.
ಹೇಳಿ.
ಸಂದೇಶ ಎಲ್ಲರ ತರ ಅಲ್ಲ. ನೀವು ಅದೇನೋ ಒಂಥರ ಅದೇನೋ ಹೇಳ್ತಾರಲ್ಲ, ನೆಗ್ಲಿಜೆನ್ಸಿ ಆಗಿ ಯಾವ್ದೋ ಒಬ್ಬ ಕಡೆಗಣನೆಯ ವ್ಯಕ್ತಿಯನ್ನ ಮಾತಾಡಿಸ್ತಾರಲ್ಲ, ಆ ತರ ನೀವು ನನ್ನ ಮಾತಾಡ್ತಾ ಇದ್ದೀರಾ.
ಏ ಇಲ್ಲ, ಹಂಗೆ ಹಂಗೆ ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ ಬ್ರದರ್, ನೀವು
ನಾನ್ ನಿಮ್ ಪ್ರಶ್ನೆಗಳಿಗೆ ಉತ್ತರ ಕೊಡೋಂತ ಅವಶ್ಯಕತೆ ನನ್ಗಿಲ್ಲ. ನೀವು ಮಾತಾಡ್ತಾ ಇರೋಂಥದ್ದೇನಂದ್ರೆ, ನೀವೇನು ತಿಳ್ಕೊಳ್ತೀರಾ ಮಾತಾಡ್ತೀರಾ, ಕೆಲವೊಂದ್ಸಲ ಮಾತಾಡ್ಬೇಕಾಗುತ್ತೆ ಅಂತ ಪರಿಸ್ಥಿತಿಗಳು ಬರುತ್ತೆ. ನನಗೇನ್ ಸರ್ ಅಂತದ್ದು ಸರ್? ಆ
ಅಲ್ಲಲ್ಲ, ಅಂದ್ರೆ ಏನಾಗತ್ತೆ ನಿಮ್ಗೆ ಕೆಲವೊಂದ್ಸಲ
ಸರ್, ಮಾವುತನ ವಿಚಾರದಲ್ಲಿ ತಪ್ಪು ನಡೆದಿದೆ, ತಪ್ಪೇ ನಡೆದಿಲ್ಲ ಅನ್ನೋದು ದೊಡ್ಡ ತಪ್ಪದು. ನಾವೇನು ಮಾಡೇ ಇಲ್ಲ, ನಮ್ ತಪ್ಪೇ ನಡೆದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾರಲ್ಲ, ಇದು ದೊಡ್ಡ ತಪ್ಪಿದು.
ಅಲ್ಲಲ್ಲ, ನೀವು ಈ ನನಗೆ ಮರ್ಡರ್ ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ನಾರಾಯಣ ನಾರಾಯಣ ಅವ್ರ ವಿಚಾರದಲ್ಲಿ ನಾರಾಯಣ ಅವ್ರ ವಿಚಾರದಲ್ಲಿ ತಪ್ಪು ನಡೆದಿದೆ.
ಅಲ್ಲ, ಅದನ್ನ ನೀವು ಒಂದು ದಾಖಲೆ ಸಮೇತ ಕೊಟ್ಟರೆ ನಮ್ಗೂ ಖುಷಿ ನಾವು.
ದಾಖಲೆ ಸಮೇತನೇ ಕೊಡ್ತೀನಿ ಸರ್, ಯಾವುದೇ ಕಾರಣಕ್ಕೂ ಸುಮ್ನೆ ಮಾತು. ನೀವು ಜಸ್ಟ್ ಫೋನ್ ಮಾಡಿ ಕೇಳಿದೀರಾ. ನಾನೇನ್ ಹೇಳ್ತಾ ಇದ್ದೀನಿ, ಮಂಜುನಾಥ್ ಅವರಿಂದ ಸುಂದ್ರಿ ಅವ್ರಿಗೆ ಖಾತೆ ಬದಲಾವಣೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಇವ್ರು ಅರ್ಜಿ ಕೊಟ್ಟಿದ್ದಾರೆ.
ಹ್ಮ್.
ವಸಂತ್ ಗಿಳಿಯಾರ್ ಅವರೇ, ಎಲ್ಲಿ ಹೋದ್ರಿ? ಕೋಲಾರದ ಸಂದೇಶ್ ಜೊತೆ ಮಾತಾಡಿದ್ರಲ್ಲ, ಯಾರನ್ನ ಉಳಿಸ್ಲಿಕ್ಕೆ ಹೋದ್ರಿ? ಯಾವ ಸಂದೇಶ ಕೊಡ್ಲಿಕ್ಕೆ ಹೋದ್ರಿ? ಈಗ ಎಲ್ಲೂ ಹೋದ್ರಪ್ಪ? ಈಗ ಎಲ್ಲೂ ಹೋದ್ರಿ? ನಿಮ್ಮ ಚಕ್ರವರ್ತಿ ಸೂಲಿಬೆಲೆ ಜೊತೆ ಕುತ್ಕೊಂಡು ಹುಡುಕಾಟ ಅಂತ ಮಾಡಿದ್ರಲ್ಲ, ಈಗ ಯಾಕೆ ಹುಡುಕಾಟ ಮಾಡ್ತಾ ಇಲ್ಲ ವಸಂತ್ ಗಿಳಿಯಾರ್ ಅವರೇ? ತಪ್ಪುಗಳು ಆಗಿದೆ ಅಂತ ಹೇಳ್ಬಿಟ್ಟು ಅವತ್ತು ಮಹೇಶ್ ಶೆಟ್ಟಿ ತಿಮರೋಡಿ ಜೊತೆ ಒಂದ್ ಮಾತು ಹೇಳಿದ್ರಲ್ಲ, ತನಿಖೆಯಲ್ಲಿ ಲೋಪ ಆಗಿದೆ ಅಂತ ಒಪ್ಕೊಂಡ್ರಲ್ಲಪ್ಪ ನೀವು. ಸಂದೇಶ್ ಹೇಳಿರುವಂತಹ ವಿಚಾರ ಆನೆ ಮಾವುತನ ಕೇಸ್ನಲ್ಲಿ ವಿಚಾರಗಳನ್ನ ಸಂದೇಶ್ ಹೇಳಿದಾಗ ಅದರ ಬಗ್ಗೆನೂ ಸರಿಯಾದಂತ ಸ್ಪಷ್ಟೀಕರಣ ಕೊಡ್ಲಿಲ್ವಲ್ಲ. ಏನಾಯ್ತು ಮಗಳೇ, ಏನಾಯ್ತು ಮಗಳೇ ಅಂತ ಹೇಳ್ಬೋದು ಸತ್ಯ ಶೋಧನೆ ಮಾಡ್ತೀನಿ ಅಂತ ಬಂದಂತಹ ಪತ್ರಕರ್ತರು ಅಂತ ಹೇಳ್ಕೊಳ್ತಾ ಇರುವಂತ ವಸಂತ್ ಗಿಳಿಯಾರ್ ಇವತ್ತು ಯಾಕೆ ಮೌನವಾಗಿದ್ದೀರಿ? ಯಾಕೆ ಮೌನವಾಗಿದ್ದೀರಿ? ಸತ್ಯ ಹೊರಗಡೆ ಬರ್ಬೇಕಲ್ರಿ. ನೀವು ಪ್ರಾಮಾಣಿಕವಾಗಿ ನೀವು ಪತ್ರಕರ್ತರಾಗಿ ನೀವು ಸತ್ಯವನ್ನ ಹೇಳೋರಾಗಿದ್ರೆ ಇಷ್ಟು ಹೊತ್ತಿಗೆ ಆಗಲೇ ಈ ಪ್ರಕರಣ ಬೆಳಕಿಗೆ ಬಂದ ನಂತರ, ಏನ್ ತಲೆಬುರುಡೆಗಳ ವಿಚಾರ ಬಂದ ನಂತರ ಇಮಿಡಿಯೇಟ್ ಆಗಿ ಫೀಲ್ಡ್ ಇಳಿಬೇಕಾಗಿತ್ತು. ಮಾಡ್ತಾ ಇರುವುದೇನ್ರಿ ನೀವು? ಯಾರ ರಕ್ಷಣೆಗೆ ಮಾಡ್ತಾ ಇದ್ದೀರಿ? ಅದ್ಯಾರೋ ಒಬ್ಬ ಹೆಣ್ಣು ಮಗಳು ಹೇಳದ್ನಲ್ಲ ನೀವು, ಒಂದೂವರೆ ಲಕ್ಷ ರೂಪಾಯಿ ಯಾವ್ದೋ ಒಂದು ಕೋಆಪರೇಟ್ ಕ್ರೆಡಿಟ್ ಕೋಆಪರೇಟಿವ್ ಇಂದ ಒಬ್ಬ ಯೂಟ್ಯೂಬರ್ಗೆ ಟ್ರಾನ್ಸ್ಫರ್ ಆಯ್ತು ಅಂತೇಳಿ. ಈ ಕೆಲಸ ಮಾಡೋದಕ್ಕ ಈ ಕೆಲಸ ಮಾಡೋದಕ್ಕೋಸ್ಕರವಾಗಿ ಹಿಂದುತ್ವವನ್ನ ಬಳಸ್ಕೊಳ್ಬೇಕಾ? ಈ ಕೆಲಸ ಮಾಡೋದಕ್ಕೋಸ್ಕರವಾಗಿ ಪತ್ರಿಕೋದ್ಯಮವನ್ನ ಬಳಸ್ಕೊಳ್ಬೇಕಾ? ಈ ಕೆಲಸ ಮಾಡೋದು ಒಂದು ಸಂಘಟನೆನೇನ್ರಿ ವಸಂತ್ ಗಿಳಿಯಾರ್ ಅವರೇ?
ಪ್ರಾಮಾಣಿಕವಾಗ್ರಿ. ಒಂದು ತುತ್ತು ಅನ್ನ ಕಷ್ಟಪಟ್ಟು ದುಡಿದು ತಿಂದ್ರು ಹೊಟ್ಟೆ ತುಂಬುತ್ತೆ. ಅದೇ ಯಾವ್ದೋ ಅಡ್ಡದಾರಿಗೆ ಹೋಗ್ಬಿಟ್ಟು ನಾವೇನೋ ದುಡ್ಡು ಸಂಪಾದನೆ ಮಾಡ್ತೀನಿ ಅಂದ್ರೆ ಹೊಟ್ಟೆಗೆ ಅರಗಿಸ್ಕೊಂಡ್ರೆ ಅದು ಅನ್ನ ಅಲ್ಲ ರೀ. ವಸಂತ್ ಗಿಳಿಯಾರ್ ಅವರೇ, ನಿಮ್ಮ ಟೀಮ್ ಇದೆಯಲ್ಲ, ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ, ಕೊರಗಜ್ಜನ ಮುಂದೆ ನಿಂತ್ಕೊಂಡು ಲವ್ ಜಿಹಾದ್ ಬಗ್ಗೆ ಮಾತನಾಡಿ, ಏನೋ ಇನ್ನೊಂದು ಧರ್ಮದ ಬಗ್ಗೆ ಮಾತನಾಡಿ ಹೋದ್ರಲ್ಲ, ಏನೋ ದೊಡ್ಡ ಸಾಧನೆ ಮಾಡ್ಬಿಟ್ಟಿವಿ ಅಂತೇಳಿ ರಾಮೋತ್ಸವಕ್ಕೆ ಬಂದ್ರಲ್ಲ, ಇವಾಗ ಎಲ್ಲೋದ್ರಪ್ಪ ಎಲ್ಲಾನು? ಗೂಗಲ್ ಪೇ ಫೋನ್ ಪೇ ಗಿರಾಕಿ ಪುನೀತ್ ಕೆರೆಹಳ್ಳಿ ಎಲ್ಲಿ ಹೋದ್ನಪ್ಪ ಈ ಮನುಷ್ಯ? ತೊಡೆ ಟಟ್ಟದ್ನಲ್ಲ ಅಲ್ಲಿ ಬಂದು. ಕಿರಿಕ್ ಕೀರ್ತಿ ಎಲ್ಲಿ ಹೋದ್ನಪ್ಪ? ಎಲ್ಲರೂ ಸಹ ಗಾಯಬಾಗೋಗ್ಬಿಟ್ಟಿದ್ರಿ ನೀವು. ನೀವು ನಿಜವಾಗೂ ಹೇಳ್ತೀವಿ ಕೇಳಿ, ಇನ್ನು ಮುಂದೆ ಯಾವತ್ತಿಗೂ ಸಹ ಕೇಸರಿ ಶಾಲುಗಳನ್ನ ತೊಡಬೇಡಿ. ಇನ್ನು ಮುಂದೆ ನೀವು ಯಾರೂ ಸಹ ಹಿಂದುತ್ವದ ಬಗ್ಗೆ ಮಾತನಾಡಕ್ ಹೋಗ್ಬೇಡಿ. ಇಡೀ ಹಿಂದೂ ಧರ್ಮಕ್ಕೆ ಅಪಮಾನ ಮಾಡ್ತಾ ಇದ್ದೀರಿ. ಅಲ್ಲಿ ಆಗಿರುವಂತಹ ನೂರು ಅಸ್ಥಿ ಪಂಜರಗಳು ಎಲ್ಲದೂ ಸಹ ಸಿಕ್ಕಿದ್ರೆ ಎಲ್ಲವೂ ಸಹ ಹಿಂದೂಗಳದೇ ಆಗಿರ್ತದೆ ರೀ. ಅನನ್ಯ ಭಟ್ ಯಾರ್ರೀ? vasanthgiliyar, ಚಕ್ರವರ್ತಿ ಸೂಲಿಬೆಲೆ, ಕಿರಿಕ್ ಕೀರ್ತಿ, ಪುನೀತ್ ಕೆರೆಹಳ್ಳಿ. ಅನನ್ಯ ಭಟ್ ಯಾರ್ರೀ? ಅನನ್ಯ ಭಟ್, ಸುಜಾತ ಭಟ್ ಅವಮ್ಮ ಹೇಳುತ್ತಲ್ರಿ, ನಾವು ಸನಾತನ ಹಿಂದೂಗಳು ಅಂತ ಹೇಳ್ತಾರಲ್ರಿ. ಸನಾತನ ಹಿಂದೂ ನಮ್ಮ ಸಮುದಾಯದ ರೀತಿನಲ್ಲಿ ನಾವು ಸಂಸ್ಕಾರ ಮಾಡ್ಬೇಕು, ನಮ್ಗೆ ಅಸ್ಥಿ ಪಂಜರ ಕೊಡಿ ಅಂತ ಕೈ ಮುಗಿದು ಕೇಳ್ತಾರಲ್ರಿ ಆ ವೃದ್ಧ ತಾಯಿ. ಇದು ಯಾವ್ದು ಗೊತ್ತಾಗ್ಲಿಲ್ವೇನ್ರಿ ವಸಂತ್ ಗಿಳಿಯಾರ್ ಅವರೇ ನಿಮ್ಗೆ? ಮಿಸ್ಟರ್ ಚಕ್ರವರ್ತಿ ಸೂಲಿಬೆಲೆ ಇವೆಲ್ಲ ಗೊತ್ತಾಗಲ್ವಾ? ಏನು ಪಾಕಿಸ್ತಾನ್, ಇಂಡಿಯಾ ಪಾಕಿಸ್ತಾನ್ ವಾರಲ್ಲಿ ಅಲ್ಲಿ ಯಾರು ಕಮಾಂಡರ್ಗಳು ನಿಮ್ಗೆ ಡಿಕ್ಟೇಟ್ ಮಾಡ್ತಾರ, ನಾಲ್ಕು ಒಳಗ್ಬಿಡುತ್ತೆ ಪಾಕಿಸ್ತಾನ, ಹಂಗಾಗ್ಬಿಡುತ್ತೆ, ಭೂಪಟದಲ್ಲಿ ಇರಲ್ಲ ಅಂತ ಹೇಳ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತೀರಲ್ರಿ ಚಕ್ರವರ್ತಿ ಸೂಲಿಬೆಲೆ ಅವರೇ. ಇಲ್ಲಿ ನಡೀತಾ ಇರುವಂತ ವಿಚಾರಗಳು ಗೊತ್ತಾಗಲ್ವಾ? ಇಂಡಿಯಾ ಪಾಕಿಸ್ತಾನ್ ಬಗ್ಗೆ ಮಾತನಾಡುವಂತವ್ರು, ಇಸ್ರೇಲ್ ಬಗ್ಗೆ ಮಾತನಾಡುವಂತವ್ರು, ಇಲ್ಲಿ ನಿಮ್ಮದೇ ಸಮುದಾಯದ, ನಿಮ್ಮದೇ ಹಿಂದೂ ಧರ್ಮದ ಅನನ್ಯ ಭಟ್ ತಾಯಿ ಸುಜಾತ ಭಟ್ ಕೈ ಮುಗಿದು ಕಣ್ಣೀರ್ ಹಾಕ್ತಾ ಇದ್ದಾಳೆ, ನನ್ಗೆ ನ್ಯಾಯ ಕೊಡಿಸಿ ಅಂತೇಳಿ ಗೊತ್ತಾಗ್ತಾ ಇಲ್ವೇನ್ರಿ ನಿಮ್ಗೆ? ಗೊತ್ತಾಗ್ತಾ ಇಲ್ವಾ? ಇಂತಹ ಡ್ರಾಮಾಗಳನ್ನ ಯಾಕೆ ಆಡ್ತೀರಿ? ಇಂತಹ ಮುಖವಾಡ ಹಾಕೊಂಡು ಯಾಕೆ ಹುಡುಕಾಟ ನಡೆಸ್ತೀರಿ? ಸತ್ಯ, ನ್ಯಾಯ, ನೀತಿ, ಧರ್ಮಕ್ಕೆ ಯಾವತ್ತು ಜಯ ಇದೆ ರೀ. ಯೋಚನೆ ಮಾಡಿ ಚಕ್ರವರ್ತಿ ಸೂಲಿಬೆಲೆ ಅವರೇ, ಯೋಚನೆ ಮಾಡಿ ವಸಂತ್ ಗಿಳಿಯಾರ್ ಅವರೇ, ಯೋಚನೆ ಮಾಡಿ ಕಿರಿಕ್ ಕೀರ್ತಿ ಅವರೇ, ಯೋಚನೆ ಮಾಡಿ ಗೂಗಲ್ ಪೇ ಫೋನ್ ಪೇ ಪುನೀತ್ ಕೆರೆಹಳ್ಳಿ ಅವರೇ, ಯೋಚನೆ ಮಾಡಿ. ನೀವು ಮಾಡ್ತಾ ಇರುವಂತದ್ದು ಎಷ್ಟು ಅಕ್ಷಮ್ಯ ಅಪರಾಧಗಳು ಅಂತಂದ್ರೆ ಇಡೀ ಧರ್ಮಕ್ಕೆ ನೀವು ದ್ರೋಹ ಮಾಡ್ತಾ ಇದ್ದೀರಿ. ಹಿಂದೂ ಧರ್ಮದ ಇಲ್ಲಿ ಆಗಿರುವಂತಹ ಅನ್ಯಾಯವನ್ನ ನೀವು ಮುಚ್ಚು ಹಾಕುವಂತಹ ಪ್ರಯತ್ನ ಮಾಡಿದ್ರಿ, ಆಗ್ಲಿಲ್ಲ. ಈಗ ತಾನಾಗಿ ತಾನಾಗಿ ಹೊರಗಡೆ ಬರ್ತಾ ಇದೆ. ಈಗಲಾದ್ರೂ ಸತ್ಯ ತಿಳ್ಕೊಂಡು ಮಾತಾಡ್ಬೇಕಲ್ರಿ. ಅವನು ಯಾವನೇ ತಪ್ಪಿತಸ್ಥ ಆಗಿರ್ಲಿ ರೀ, ಯಾವನೇ ತಪ್ಪಿತಸ್ಥ ಆಗಿರ್ಲಿ, ಆ ತಪ್ಪಿತಸ್ಥ ಯಾರಾದ್ರೂ ಆದ್ರೆ ಅವನಿಗೆ ಶಿಕ್ಷೆ ಕೊಡ್ಲೇಬೇಕಲ್ವಾ? ಶಿಕ್ಷೆ ಶಿಕ್ಷೆ ಆಗ್ಬೇಕಲ್ವಾ? ಸತ್ಯ ಹೊರಗಡೆ ಬರ್ಬೇಕಲ್ಲ. ಒಂದು ಸ್ಟೇಟ್ಮೆಂಟ್ ಇಲ್ಲ, ಒಂದು ಸ್ಟೇಟ್ಮೆಂಟ್ ಇಲ್ಲ. ವಸಂತ್ ಗಿಳಿಯಾರ್ ಅವ್ರದ್ದು ಒಂದು ಸ್ಟೇಟ್ಮೆಂಟ್ ಇಲ್ಲ, ಚಕ್ರವರ್ತಿದು ಒಂದು ಸ್ಟೇಟ್ಮೆಂಟ್ ಇಲ್ಲ, ಈ ಕೇಸರಿ ವಾ ಏನು ವಾಲಗಳು ಅಂತ ಹೇಳ್ಕೊಂಡ್ರೆ ನಿಮ್ದೊಂದು ಸ್ಟೇಟ್ಮೆಂಟ್ ಇಲ್ಲ. ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ ನೀವೆಲ್ಲಾನು? ಯಾವ ಸಂದೇಶ ಕೊಡ್ಲಿಕ್ಕೆ ಹೊರಟಿದ್ದೀರಿ? ಹೋರಾಟ ಮಾಡಿದ್ರೆ ಹೋರಾಟ ಮಾಡಿದ್ರೆ ವೀರ ಯೋಧರ ತರ ಹೋರಾಟ ಮಾಡ್ರಿ, ವೀರ ಯೋಧರ ತರ ಹೋರಾಟ ಮಾಡ್ರಿ. ಈ ರೀತಿಯಾಗಿ ಅಡ್ಡದಾರಿಯಲ್ಲಿ ಹೋಗ್ಕೊಂಡು ದಾರಿ ತಪ್ಪಿಸುವಂತ ಕೆಲಸ, ಹೋರಾಟಗಾರರ ದಾರಿ ದಿಕ್ಕು ತಪ್ಪಿಸುವಂತ ಕೆಲಸ ಮಾಡಿದ್ರೆ ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಸತ್ಯ ಹೊರಗಡೆ ಬರ್ತಾನೆ ಇದೆ. ಅದಕ್ಕೆ ಜೀವಂತ ಸಾಕ್ಷಿ ಈ ಹೋರಾಟ, ಅದಕ್ಕೆ ಜೀವಂತ ಸಾಕ್ಷಿ ಈ ಹೋರಾಟ. ಕರಾವಳಿಯ ಶಾಸಕರುಗಳು ಪದೇ ಪದೇ ಹೇಳ್ಬೇಕಾಗತ್ತೆ, ಇವರು ನಿಜಕ್ಕೂ ಹಿಂದೂ ಧರ್ಮವನ್ನ ಬಳಸ್ಕೊಂಡು ಹಿಂದೂ ಧರ್ಮದ ಹೆಸರಿನಲ್ಲಿ ವೋಟ್ ಬ್ಯಾಂಕ್ ಅಂತ ಮಾಡ್ಕೊಂಡಿದ್ದಾರಲ್ಲ, ಇವರುಗಳಿಗೆ ನಿಜಕ್ಕೂ ಆತ್ಮ ಸಾಕ್ಷಿ ಅನ್ನೋದಿದ್ದಿದ್ರೆ ಇಷ್ಟೊತ್ತಿಗಾಗ್ಲೇ ಒಂದು ವಿಚಾರವನ್ನ ಧ್ವನಿ ಎತ್ತಬೇಕಾಗಿತ್ತು. ಇದಕ್ಕೆ ಏನು ಎಸ್ ಐ ಟಿ ತನಿಖೆಗೆ ಬೇರೆ ಬೇರೆಯವರು ಅದೇ ಇದ್ ಮಾಡ್ತಾ ಇದಾರಲ್ಲ, ಇವ್ರು ಮಾಡ್ಬೇಕಾಗಿತ್ರಿ. ಇವ್ರು ಯಾರು ಮಾಡಲ್ಲ ಅಂತ ಗೊತ್ತು. ಅದಕ್ಕೆ ಆ ದೇವರು ಈ ಹೋರಾಟಗಾರರ ಹೆಸರಿನಲ್ಲಿ, ಈ ವಕೀಲರ ಹೆಸರಿನಲ್ಲಿ, ನಮ್ಮಂತವರ ಹೆಸರಿನಲ್ಲಿ ಇವತ್ತು ಸತ್ಯವನ್ನ ಹೊರಗಡೆ ತರಿಸ್ತಾ ಇದ್ದಾನೆ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಸೃಷ್ಟಿ ಮಾಡೋದಿಲ್ರಿ. ನಿಮ್ಮ ಅಕ್ಷರ ಮೀಡಿಯಾ ಯಾವತ್ತು ಅನ್ಯಾಯದ ವಿರುದ್ಧ ಇರುತ್ತೆ, ನ್ಯಾಯದ ಪರವಾಗಿರುತ್ತೆ. ಹೆಣ್ಣು ಮಕ್ಕಳ ಮೇಲೆ ನಡೀತಾ ಇರುವಂತಹ ದೌರ್ಜನ್ಯವನ್ನ ಪ್ರಶ್ನೆ ಮಾಡುತ್ತೆ, ಭ್ರಷ್ಟಾಚಾರವನ್ನ ಪ್ರಶ್ನೆ ಮಾಡುತ್ತೆ, ಶೋಷಿತರ ಪರವಾಗಿರುತ್ತೆ. ನಿಮ್ಮ ಅಕ್ಷರ ಮೀಡಿಯಾ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನ ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ, ಸಬ್ಸ್ಕ್ರೈಬ್ ಆಗ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.